ಚಂತನ ಮನ್ಯಾಗ ಇಬ್ಬರೇ ಇರ್ತೀವಲ್ಲ, ಬ್ಯಾಸರ ಆಗುತ್ತೆ. ನಮ್ಮ ಜೊತೆ ಇನ್ನೊಬ್ರು ಯಾರೇ ಇದ್ರೆ ಚಲೋ ಆಕಿತ್ತಲ್ಲ.
ಇನ್ನೊಬ್ರು ಯಾರಿಗಂದ್ರೆ ಯಾರಿಗೆ ಕರೆಸ್ತಿ? ನಿಮ್ಮ ತಂಗಿ ಕರ್ಸು, ನಿನಗೂ ಹೆಲ್ಪ್ ಆಗುತ್ತೆ, ನನಗೂ ಹೆಲ್ಪ್ ಆಗುತ್ತೆ.
ನಿನ್ಗೇನು ಹೆಲ್ಪ್ ಆಗುತ್ತೆ?
ನಿನಗೆ ಆರಾಮಿರ್ಲಾರ್ದಾಗ ನನಗೆ ಅಡುಗೆ ಇಡ್ಗೆ ಮಾಡಿ ಹಾಕ್ತಾಳ. ನಿನ್ನ ಇಷ್ಟ.
ಏ, ಇವತ್ತೇನ್ ತೊತ್ತೋಲೆ, ಎಲ್ಲ ಬಿಲ್ ನಂದೆ.
ಯಾಕೆ ಓಣ, ಎರಡು ಖುಷಿ ಆಗಿಲ್ಲ?
ನಿನ್ನೆ ನಾನೇ ಕಲ್ತ್ ಕುಡ್ದ ನಮ್ಮ ಮನೆ ಗೊತ್ತಾಗಲ್ಲ.
ಅದ್ರ ಖುಷಿ ಪಡೋದೇನದು ಓಣ?
ನಮ್ಮ ಮನೆಯವ್ರು ನಿಮ್ಮ ಮನೆಯವ್ರನ್ನೂ ಹೇಳ್ಬಿಟ್ರಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಮಚ್ಚ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೋದಾ?
ಏ ಮಾತಾಡೋ, ಅದಕ್ಕೇನಿದೆ? ಯಾಕೋ ಒಂಥರ ಇದ್ಯಾ?
ನನಗೊಂದು ವಿಚಿತ್ರ ಕಾಯಿಲೆ ಇದೆ ಕಣೋ.
ಹೌದಾ?
ಯಾರ ಹತ್ರ ಆದರೂ ಹುಚ್ಚನ ಹತ್ರ ಮಾತಾಡಿದರೆ ಸರಿಯಾಗುತ್ತೆ ಅಂತ ಡಾಕ್ಟ್ರು ಹೇಳಿದ್ದಾರೆ.
ಏ ಅಷ್ಟೇ ಅಂದ್ರೆ ನಾನು ಹುಚ್ಚನ?
ಮಚ್ಚ, ಮಾತಾಡ್ಲಾ?
ಮಾತಾಡು.
ಜನರ ಹಾಳು ದುನಿಯಾ ಜೀವಂತ ಸುಡುಗಾಡು, ಎಲ್ಲಾರು ಬದುಕಿದ್ದು ಸತ್ತೋರು.
ಏನ್ರಿ, ಬಾಜು ಮನ್ಯಾವ್ರು ಅವ್ರ ಹೆಂಡ್ತಿಗೆ ಹೂವಿನ ಮೇಲೆ ಕೂರಸ್ತಾರ.
ಅವಂದು ಹೂವಿನ ವ್ಯಾಪಾರ, ಅವ ಕೂಡಸ್ತಾನ. ನಮ್ದು ಮೆಣಸಿನಕಾಯಿ ವ್ಯಾಪಾರ ಐತಿ, ಕೂಡಸ್ಲೇನ?
ರೀ, ನನಗ್ ಬೂಟ್ ಕೊಡಸ್ರಿ.
ಕೊಡ್ಸಂಗಿಲ್ಲ.
ಬೂಟ್ ಕೊಡಸ್ತಿರೋ ಏನ್ ಚಪ್ಪಲ್ ತಗೋಲ್ಯೋ?
ನಾ ಹೆಂಗೆ ಅದೀನಂದ್ರ ನಂದು ಯಾರೂ ಹರಿಯಾಕಾಗಂಗಿಲ್ಲ, ಕಿತ್ತಾಕಾಗಂಗಿಲ್ಲ. ಯಾಕಂದ್ರೆ ಮೊದಲೇ ಹರಿದ 12 ಆಗೈತಿ.
ಅಣ್ಣ.
ಅಣ್ಣ.
ನಾ ಸಣ್ಣವಿದ್ದಾಗ ದೊಡ್ಡ ಆದ್ಮೇಲೆ ಬಡವ್ರಿಗೆ ಹೆಲ್ಪ್ ಮಾಡ್ಬೇಕಂತ ಮಾಡಿದ್ದೆ.
ಮಾಡ್ಬೇಕ್ಲೆ ಮತ್ತೆ, ಮನಾರ್ ದೊಡ್ಡವಾಗಿದ್ದಲ್ಲ ಈಗ.
ದೊಡ್ಡ ಆದ್ಮೇಲೆ ಗೊತ್ತಾಗದ ನಾನು ಬಡವಿನಂತೆ.
ಇದು ಎಲ್ಲಕ್ಕಿಂತ ದೊಡ್ಡ ತಿಂಗಳು ನೋಡ್ರಿ, ಭಾಳ ಬಿಜಿ ರೀ ಮಂದಿ. ಇದ್ರೊಳಗೆ ಲಗ್ನಗಳು ಆತಾವ, ಪರೀಕ್ಷೆ ಬರ್ತದ, IPL ಬರ್ತದ. IPL ಆಡಿ ಆಡಿ ಸೋತು ಹೋಳಿ ಹುಣ್ಣಿ ಬರ್ತದ, ಹೊಯ್ಕೊಳದ್ ನಿಂತು ಲಾಭ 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 ಲಾಭ. ಯಾರು ರೊಕ್ಕ ಕೊಡ್ತೋಳೋರು ಇದ್ರಂದ್ರೆ, ಏ ಮಾರ್ಚ್ ಎಂಡಿಂಗ್ ಅದ, ರೊಕ್ಕ ಇಲ್ಲ ಅಂದ್ ಬಿಡ್ತಾರ, ಮುಗೈತ್ ಕತಿ.
ಮೂರ್ ಮಂದಿ ದೋಸ್ತರು ಇರ್ತಾರ. ಒಬ್ಬ ಕುಂಟ, ಒಬ್ಬ ಕುಡ್ಡ, ಒಬ್ಬ ಮೂಕ. ರೋಡ್ ಹಚ್ಚಕ್ ಟಾಯ್ಲೆಟ್ ಇರ್ತಾವ. ಯಾರ್ ಫಸ್ಟ್ ಹೋಗ್ತಾರೋ?
ಕುಡ್ಡು ಹೋಗ್ತಾ.
ಅವೇಂಗ್ ಹೋಗ್ತಾವ? ಅವ್ನ್ ಕಣ್ಣು ಕಾಣುದಿಲ್ಲ. ಬಹುಶಃ ಅವ್ನ್ ಮೂಕ್ ಹೋಗ್ತಾ. ತಪ್ಪ ತಪ್ಪ ವಿಚಾರ ಮಾಡ್ಬೇಡ್ರಿ. ಯಾಕ ಯಾರಿಗೆ ಸಂಡಾಸ್ ಬಂದಿತಿ ಅವ್ ಹೋಗ್ತಾ.
ಅಣ್ಣ.
ಹ್ಞೂ, ಹೇಳು ತಲೆ ತಿನ್ನು ತಿಪ್ಪ.
ಅಣ್ಣ, ಒಂದ್ ಮಾತು ಕೇಳಿ.
ಹ್ಞೂ, ಕೇಳು.
ಅಣ್ಣ, ಎರಡು ಎರಡು ಸೇರಿದ್ರೆ ನಾಲ್ಕಾಗ್ತೈತಿ, ಹೌದಲ್ಲ?
ಹೌದು.
ಮತ್ತ ಮೂರು ಒಂದು ಸೇರಿದ್ರು ನಾಲ್ಕಾಗ್ತೈತಿಲ್ಲ ಅಣ್ಣ, ಅದ ಹೆಂಗ?
ಬಡಗಿಲೇನು ಲತ್ತಿ ಬೀಳ್ತಾವ, ಚಪ್ಪಲೇನು ಲತ್ತಿ ಬೀಳ್ತಾವ, ಅದ ಹೆಂಗ?
ಅಣ್ಣ, ಈ ಬ್ಲಾಕ್ ಮಾಡ್ತಾರಲ್ಲ, ಇದಕ್ಕೆ ಕನ್ನಡದಾಗ ಏನಂತಾರ ಗೊತ್ತೈತೆ ಅಣ್ಣ?
ನನಗಟ್ಟೆ ಅಲ್ಲ, ಭಾಳ ಮಂದಿ ಗೊತ್ತಿಲ್ಲ.
ನಾ ಹೇಳೇನು?
ಬೇಡ.
ಇಲ್ಲ, ಒಂದ್ಸಲ ಹೇಳ್ತೀನಿ.
ಬಗಳು.
ಬ್ಲಾಕ್ ಅಂದ್ರೆ ನನ್ನ ಪಾಲಿಗೆ ನೀವು ಸತ್ರಿ, ನಿಮ್ಮ ಪಾಲಿಗೆ ನಾವು ಸತ್ವಿ.
ಭೂಮಿಗೆ ನೀನೇ ಬಂದೇವನ ಪರಮಾತ್ಮ ಓದ ಕಳ್ಸ್ಯಾನ. ನಮ್ಮ ದೋಸ್ತರಿಗೆ ನಾ ಯಾವಾಗ ಆನ್ಲೈನ್ ನೋಡ್ತೀನಿ, ನನಗೆ ಭಾಳ ಖುಷಿ ಅನಿಸ್ತದ, ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತದ. ಯಾಕಂದ್ರೆ ಆನ್ಲೈನ್ ನಾ ಒಬ್ಬನೇ ಹಾಳಾಲಕತ್ತಿಲ್ಲ, ಅವನು ಹಾಳಾಲಕತ್ತಾನ ಅಂತ ಹೇಳಿ. ಒಂದು ದಿನಕ್ಕೆ 20ರಿಂದ 30 ರೀಲ್ಸ್ ಕಳಿಸ್ತಾನ, ಅದು ನನಗೆ ಸಂಬಂಧ ಇರಂಗಿಲ್ಲ. ಇಂಥವ್ರಿಗೆ ಏನು ಮಾಡಕ್ ಹೋಗ್ಬೇಡ್ರಿ, ಅವ್ರಾಗ ಅವರೇ ಹಾಳಾಗಿ ಹೋಗ್ತಾರ.
ಗೌರಿ.
ಏನ್ ಮಾಮ?
ಇಲ್ಲ, ನಿಂದು ಹಲ್ಲೆ ಬಿದ್ದು ಮುಂದೆ ಹೆಂಗಪ್ಪ ಅಂತ.
ಮಾಮ, ನಂದು ಹಾಲು ಬಿದ್ದು ಇವತ್ತಿಲ್ಲ ನಾಳೆ ಬರ್ತಾನೆ. ನಿಂದು ಹಾಲು ಬಿದ್ದು ಅಂದ್ರೆ ಪರ್ಮನೆಂಟ್ಲಿ ಬಾರ, ವಿಚಾರ ಮಾಡು.
ಅದು ಯಾವ ಜನುಮದಲ್ಲೋ ಆಗೈತೆ ನನಗೂ ನಿನಗೂ ಮದುವೆ. ಜನುಮದ ಜೋಡಿ ನೀನು.
ಏನ್ ಮಾಡ್ಬೇಕ್ರಿ?
ಹಾ, ಈ ದೇಶದ ಪ್ರಧಾನಮಂತ್ರಿ ಮಾಡ್ಬೇಕು, ಮಾಡ್ತೇನ?
ಅಕ್ಕ, ಅದು ಆ ಮೂಲೆ ಮನೆ ಶಾಂತಿನ ನಾನು 3 ವರ್ಷದಿಂದ ಸಿನ್ಸಿಯರ್ ಆಗಿ ಲವ್ ಮಾಡ್ತಾ ಇದ್ದೀನಿ. ನಾನು ಅವಳ ಜೊತೆ ಓಡೋಗ್ತಾ ಇದ್ದೀನಿ.
ಆಹಾ, ಎಂತ ಸಿಹಿ ಸುದ್ದಿ ಹೇಳ್ದೆ. ಮದ್ವೆ ಮಾಡಕ್ ಖರ್ಚುಳಿತು, ಫಸ್ಟ್ ಓಡೋಗು.
ಹಂಗಂತ ಲೆಟರ್ ಬರೆದ್ಬಿಟ್ಟು ನಿನ್ ಗಂಡ ಓಡೋಗವನೆ ತಗೋ.
ಬರೀ ಇಂಥದೆಯಾ?
ರೀ, ನೀವು ಮಾತೆತ್ತೋರ್ ಮ್ಯಾಗಿನ್ ಮ್ಯಾಗ್ ಮ್ಯಾಗಿನ್ ಮ್ಯಾಗ್ ಸಾರಿ ಕೇಳ್ಬೇಡ ನೋಡ್ರಿ.
ಯಾಕ?
ಯಾಕಂದ್ರ ನಂಗ್ ಜಗಳ ತೆಗಿಯೋ ಮೂಡೇ ಹೋಗ್ಬಿಡ್ತೈತಿ.
ಓರಿ, ನಾ ಏನ್ ಹೇಳ್ತೀನಿ ಕೇಳ್ರಲ್ಲ. ಹಾ, ಹೇಳು. ಒಂದ್ ಸುಮ್ಮನೆ ಕುಂದಿರ್ತೀರಿ, ಮಾರ್ಕೆಟ್ಗೆ ಹೋಗಿ ಕೈಪಲ್ಯ ತೊಗೊಂಬರ್ರಿ ಜರ.
ಏನೇನ್ ತರ್ಲ್ಯಾ?
ಏನ್ ಇದ್ದಿ ತಗೊಂಬರ್ರಿ ಅದು.
ಆಯ್ತ್ ತಗೋ, ಹೋಗ್ ಬರ್ತೀನಿ.
ಹಾ ಹಾ, ಹಂಗೆ ಹೋಗ, ಗೇಟ್ ಮುಚ್ಚೋರ್, ನಾಯಿ ಬರ್ತಾವ ಒಳಗ. ಮಾರ್ಕೆಟ್ಗೆ ಹೋಗಿದ್ದ ಪ್ರಿಯಕರ ಅವಳ ಪ್ರಿಯಕರನೇ ತಗೊಂಡ ಪರಾರ್. ಇವ್ವನ ಸತ್ಯ. ಓರಿ, ಇಲ್ಲಿ ಬರ್ರಿ, ಒಂದ್ ಜರ ಬರ್ರಿ, ಇಲ್ಲಿ ಒಳಗ್ ಬರ್ರಿ. ಏನ್ ಹರ್ಕತ್ತಿಲ್ಲ ಕಾಯಿಪಲ್ಲೆ ತರದ್ ಇವತ್ತು ಒಂದಿನ ನಾ ಬೇಸನ್ ಹಿಟ್ಟು ಕಲಿಸ್ಕೆ ಪಲ್ಯ ಮಾಡ್ತೀನಿ. ನಡಿಯವ್ವ, ನಿಮ್ಮ ಮಾಮ ಫೋನಾರ ಹಚ್ತೀನಿ, ಯಾಕ ತಡನೆ ಮಾಡ್ಯಾರ ಇವತ್ತಿನ ಬರ್ಲಕ್ಕ? ಯಾವಾಗ ನೋಡ್ತೀರ ನೋಡ್ರಿ ಅವ ಬರೇ ಬಿಜಿ, ಸೊಚ್ಚಾಪ ಸೊಚ್ಚಾಪ ಸೊಚ್ಚಾಪ. ಮುಂಜಾನೆ ಹೋದಂದ್ರ ಗಣಸಿ ಬಾಳಿ ಮನಿ ಬರೋದ ಒಟ್ಟು ಲಕ್ಷದಾಗೆ ಇರಲ್ಲ ಇವು ಗಣಸರಿಗೆ. ಇವಕ್ಕೆ ಏನಾರ ಮಾಡ್ಬೇಕವ. ಏ ಸರಿ ಹತ್ತಿರ ಹೊಯ್ಕೊಂಡು ಸುಚ್ಚಾಪ ಇಟ್ರಿ, ಏನು ಗೊತ್ತಾಗ್ಬೇಕದು.
ಖರೆ ಯವ್ವ, ಆ ಕಡೆ ಸಾಕಾಗ್ಯದ ನೋಡಿ. ಈ ಸಂಸಾರ ಅನ್ನೋದು ಯಾವ ಮಗ ಮಾಡ್ಯಾನ ಅನ್ನಂಗ ಆತದ ನೋಡಿ.
ಏ ಅಕ್ಕ, ಫೋನ್ ಬಂದ ನೋಡಿ ಅಕ್ಕ.
ಆ?
Phone phone.
Phone. Hello hello, ಎಲ್ಲಿದ್ದೀರಿ ನೀವು? ಒಟ್ಟು ಮನೆಗೆ ಬರೋದಿಲ್ಲ, ಹೊತ್ತು ಮುನಿಗ್ಯದ, ಏನಾಗ್ಯದ ಏನಿಲ್ಲ, ಒಂದ್ ಜರ ಅರುವದ ನಿಮ್ಗ ಮನೆ ಕಡೆ ಬರೋದು? ನಿತ್ರ ಐತಲ್ಲಿ ಉಪಾಯದಪ್ಪಿ ದೋಸ್ತರು ಕೂಡ. ಈ ಕಡೆ ಮನಿ ಮಕ್ಕಳು ಹೆಂಡ್ರು ಏನೋ ಕಡೆ ಖಬ್ರೆ ಇಲ್ಲಿ ಇವ್ರಿ. ಖರೆ ಯಾವಾಗ ನಮ್ಮ ಸಾಕಾಗ್ಯದ ನೋಡಿ, ಏನಂತಾರ ನಮ್ಗ ಬರ್ರಿ.
ಏನ್ ಕಾಲ ಬಂತಪ್ಪ ಈಗಿನ ಕಾಲದ ಹುಡುಗಿಯರು. 10ರಿಂದ 12 ವರ್ಷದ ಹುಡುಗರು ಲವ್ ಮಾಡಿ ಬ್ರೇಕಪ್ನು ಮಾಡ್ಕೊಲ್ಲಂತರು. ಮತ್ 12ರಿಂದ 20 ವರ್ಷದ ಹುಡುಗರು ಓಡೋಗ್ ಮದ್ವಿನೂ ಅಲ್ಲಂತಾರ. ನಂದ್ 25 ವರ್ಷ ಆಯ್ತು, ಇನ್ನ ತನ ಒಂದ್ ಹುಡುಗಿ ಬಿದ್ದಿಲ್ಲ. ನಮ್ ದೋಸ್ತಗ ಅವನಿಗೆ ತಿರುಗ್ ನೋಡಲ್ಲಾಗ್ಯಾರ ಯಾರು. ಚಂತನ ನಾ ಅವನಿಗೆ ರೀಲ್ಸ್ ಕಳ್ಸೋದು, ಅವ ನನಗ್ ರೀಲ್ಸ್ ಕಳ್ಸೋದು, ಇಷ್ಟೇ ನಡ್ದ ನಮ್ ಜೀವನ.
ದೋಸ್ತ, ಒಂದ್ ರೀಲ್ ಕಳ್ಸಿ ನೋಡ್ಲೆ, ಮಸ್ತ್ ಅದ ನೋಡು.
ನೋಡು, ಇಷ್ಟೇ ನಮ್ ಜೀವನ.
ನೋಡ್ಲೆ, ಮಸ್ತ್ ಅದ ಇದೆ ರೀಲ್.
ನೆಟ್ಟರೆ ಹೊಡಿತಿ ನೋಡಿ.
ಏ, ಮತ್ ನನ್ನ ಪ್ಯಾಂಟ್ ಕಿಸೆದನ್ನು ರೊಕ್ಕ ತಗೊಂಡೆ?
ಹಾ.
ಯಾರ್ ತಗೊಂಡಿರ್ ನಿಂಗ? ನಾ ಕೇಳಿರ್ ನಾ ಕೊಡ್ತಿರ್ಕಿಲ್ಲ.
ಪದೇ ಪದೇ ನಿಮ್ಮನ್ನ ಕೇಳಿದ್ರ ನನ್ ಕಾಲ್ ಮೇಲೆ ನಾ ಯಾವಾಗ ನಿಂತ್ಕೋಬೇಕ?
ಈ ಜಗತ್ತೊಳಗ ಗಂಡ ಎಷ್ಟು ಶ್ರೀಮಂತಿದ್ರಿ ಅನ್ರಿ, ಬೆಡ್ರೂಮ್ ಒಳಗ ಹೆಂಡತಿ ಮುಂದೆ ಭಿಕ್ಷಾ ಬೇಡೋದ್ ಮಾತ್ರ ಸತ್ರು ತಪ್ಪಂಗಿಲ್ಲ.
ರೀ, ಏರ್ ಹೋಸ್ಟೆಸ್ ಕನ್ನಡದಾಗ ಏನಂತಾರ?
ಗಗನ ಸುಂದರಿ.
ನರ್ಸ್?
ಔಷಧ ಸುಂದರಿ.
ಟೀಚರ್?
ಜ್ಞಾನ ಸುಂದರಿ.
ಮತ್ತ ವೈಫ್?
ಜಗಳ ಮಾಡೋ ಸುಂದರಿ.
ಜಗತ್ತೊಳಗ ಪರ್ಫೆಕ್ಟ್ ಜೋಡಿ ಅಂದ್ರ ಒಂದು ಚಪ್ಲಿ, ಇನ್ನೊಂದು ಬೂಟ್, ಉಳ್ಕಿದ್ದೆಲ್ಲ ಭ್ರಮೆ.
ಏನ್ ಶ್ರವಣ, ಏನ್ ಮುದಿ ಕಾಲಕ್ಕೇನು ಈಗ ಓದಕತ್ತಿಲ್ವ ನೀನು?
ಚದು, ನಾನು ಕನ್ನಡದ ಕೋಟ್ಯಾಧಿಪತಿಗೆ ಸೆಲೆಕ್ಟ್ ಆಗಿ ಹೋಗಿ ಕೊಡಿ.
ಅಬ್ಬಾಬಾ, ನಾನು ಎರಡು ಕ್ವಶನ್ ಕೇಳ್ತೀನಿ, ಮೊದಲು ಆನ್ಸರ್ ಮಾಡು.
ಏನ್ ಕೇಳ್ತ ಕೇಳು.
ಮೂಕರು ನೀರ್ ಹೆಂಗ್ ಕೇಳ್ತಾರ?
ಮೂಕ ನೀರು ಹಿಂಗ್ ಹಿಂಗ್ ಕೇಳ್ತಾನ, ಏನ್ ದೊಡ್ಡ ಸುದ್ದಿ?
ಅಬ್ಬಾಬಾ, ಕುಳ್ಳ ಕತ್ರಿ ಹೆಂಗ್ ಕೇಳ್ತಾನ?
ಕುಳ್ಳ ಕತ್ರಿ ಹಿಂಗ್ ಹಿಂಗ್ ಕೇಳ್ತಾನ.
ಏಯ್, ಇಲ್ಲೇ ಓದಿ ನೋಡು, ಅವ್ರಿಗೆ ಕಣ್ ಕಾಣದಲ್ಲ, ಮಾತು ಬರ್ತಿರ್ತಾವ. ಬಾಯ್ಲೆ ಕೇಳ್ತಾನ ನೀನು? ಬಾಯ್ಲೆ ಕೋಣ ಕಾಯಕೋ ಕೋಣ.
ಒಳಗೊಮ್ಮ ಮನಸ್ಸೈತಿ ಪಾಪ, ನಿಮ್ಮ ಮಾಮಗ ನನ್ಕಿತ್ತನೂ ಚಲೋ ಹೆಂತ ಸಿಗ್ತಿಳೇನೋ ಅಂತ. <laughs> ಅಲ್ಲೇನು ಮೂರಾದಿ ಮಾಡ ಈಗಿಟ್ಟಿ ಸಾಮಾನು ಇನ್ನೊಂದ್ ತಾಸಿ ಸಿಗಲ್ಲ, ಇನ್ ನನಕಿತ್ತ ಚಲೋ ಹೆಂಡತೆ.
ಮದ್ವೆ ಆಗೋ ಹಿಂದಿನ ದಿನ ಹುಡುಗರು ಗಡ್ಡ ತೆಗೆದು ಈ ಹುಡುಗಿಯರ್ ಸಿಮ್ ಕಾರ್ಡ್ ತೆಗಿತಾರೆ.
ಗೌಡ್ರದಾರು ಮದ್ವೆ ಅದು ಮಾಡ್ತಾರ. ನಮಸ್ಕಾರ ಸೌಕರ್.
ನಮಸ್ಕಾರ, ಬರ್ಲ.
ನೋಡ್ರಿ, ನಮ್ದ್ ಮದ್ವೆ ಆಗೋದೈತ್, ಒಂದೆರಡು ಹುಡುಗಿಯರ ಹುಡುಕಾಡಿ ಮದ್ವೆ ಮಾಡ್ರಲ್ಲ.
ಹಂಗಲ್ಲ, ನಿಮ್ಮಿಬ್ರು ಮದ್ವಿ ಮಾಡ್ಸ್ರ ನಂಗೇನ್ ಸಿಗೋತೈತಿ?
ಗೌಡ್ರ, ಹಂಗಲ್ರಿ, ಆ ಹುಡುಗಿ ಕೈ ಮೇಲೆ ನಿಮ್ ಹೆಸರು ಬರ್ಸ್ತೇನ್ರಲ್ಲ.
ಹಂಗಲ್ಲ, ನಿನ್ ಹೆಂಡತಿ ಕೈ ಮ್ಯಾಗ ನನ್ನ ಹೆಸರು ಬರ್ಸಿ ನನ್ನ ಮನಿ ಮುರಿಬೇಕು ಮಾಡಿದ್ದೀನಿ ಏನ?
ಬುಲ್ಲಿ, ನನಗೂ ಕೇಳತ್ತಾರ ಲವರ್ ಅದಾರೋ ಇಲ್ಲೋ ಅಂತ ಹೇಳಿ, ನನಗೂ ಕೇಳತ್ತಾರ ಲವರ್ ಅದಾರೋ ಇಲ್ಲೋ ಅಂತ ಹೇಳಿ.
ಏ ಮಂಗ್ಯಾನ ಮಕ್ಕರ್ಯ, ಎಲ್ಲಾರ್ಗೆ ಲವರ್ ಇರಾಕತ್. ನಾನು ಆಧಾರ್ ಕಾರ್ಡ್ ಮಾಡ್ರಿ ನಡಿ, ದನಗಳು ನೀರ್ ಕುಡಿಸ್ಬೇಕು. ಮಕ್ಕಳು ಉದ್ಯೋಗ ಬಿಡ್ತಾರೋ, ನನಗೆ ಲವರ್ ಇದ್ದಾಳ, ನಿನಗೆ ಲವರ್ ಇದ್ದಾಳ. ಕಂಡಪಟ್ಟಿ ಕೆಲಸ ಐತಿ ಹೊಲದಾಗ, ಹಡ್ಸಿಕಂಡ ಮಕ್ಕಳ ನಡ್ರಿ.
ನನಗ ಯಾವ ಹುಡುಗ್ಯಾರು ಮಾಡಾಕತ್ತಿಲ್ಲ ಕೇರ, ತಂಡಿ ಬಾಳ್ ಹಿಡ್ದೈತಿ ಜೋರ, ಬಟಾನ್ ಹೊಡಿಲಾರ್ದನ ಜಿಗ್ಯಾಕತ್ತಾವ್ ನೀರ. ದೇವ್ರೇ, ಇನ್ನ ಎಷ್ಟ್ ದಿನ ಹೊಡ್ಕೋಬೇಕು ನಮ್ದು ನಾವ? ಏನು ಅಣ್ಣ, ಹೊಲದಾಗ ಕೈಬೋರ.
ಅರೆ ವಾ, ಹೊಸ ಗಾಡಿ ತಗೊಂಡೇನೋ?
ಹ್ಞೂ ರೀ, ಗಾಡಿ ತಗೊಂಡೆ ರೀ.
ಮತ್ ಪೇಡೆ?
ಇಲ್ಲ ಇಲ್ರಿ, ಪೇಡೆ ತಗೊಂಡಿಲ್ರಿ, ಗಾಡಿ ತಗೊಂಡೇನ್ರಿ.
ಇವ್ರು ಯಾರು ಗೊತ್ತಾ?
ಸುದೀಪ್.
ಇವರು?
ಯಶ್.
ಇವರು?
ದರ್ಶನ್.
ಇವರೆಲ್ಲ ನೆನಪಿದಾರೆ, ನಾನು ಕೊಟ್ಟಿರೋ 500 ರೂಪಾಯಿ ನೆನಪಿಲ್ವಾ?
ಪಾಪ ಪಾಪ, ನಿನ್ ಮ್ಯಾನೆ ಕುಡಿಯೋದು ಬಿಡು.
ಯಾಕಲೆ?
ಇಬ್ರು ಕುಡ್ಲಕಟ್ರ ಮನಿ ಹೆಂಗ್ ನಡಿಬೇಕು?
ಲೇ, ಟೀ ಶರ್ಟ್ ಕೊಡೆ.
ಏನ್ರಿ? ತಗೊಳ್ರಿ.
ಇದೆಲ್ಲ ನಾನ್ ಕೇಳಿದ್ದು ಟೀ ಶರ್ಟ್.
ನಿಮ್ಗೆ ರಾತ್ರಿ ಕುಡ್ದಿರೋದು ಇನ್ನೂ ಇಳಿದಿಲ್ಲ ಅಂತ ಕಾಣಿಸುತ್ತೆ.
ಯಾಕೆ?
ಇದೇನ್ರಿ?
ಟೀ.
ಇದು ಆಯ್ತಲ್ಲ ಟೀ ಶರ್ಟ್.
ಶರ್ಟ್.
ಬುದ್ಧಿವಂತರ ಜೊತೆ ಕೂಡಿದ್ರೆ ಬುದ್ಧಿವಂತರಾಗಲ್ಲ, ಶ್ರೀಮಂತರ ಜೊತೆ ಕೂಡಿದ್ರೆ ಶ್ರೀಮಂತರಾಗಲ್ಲ, ಅದ ಕುಡುಕರ ಜೊತೆ ಕೂಡಿದ್ರೆ ಪಟ್ಟ ಕುಡುಕರಾಕರ. That is the power of ಕುಡುಕ.
ರೀ, ಇಲ್ಲಿ ಕೇಳ್ರಿ, ಇಲ್ಲಿ ಮಗಲ್ ಮನೆಗೆ ಅವ್ರ ಮನೆ ಡ್ರೈವರ್ನ ಜೋಡಿ ಓಡೋದ್ಲಂತ ನೋಡ್ರಿ.
ಅಯ್ಯೋ, ಹಿಂಗಾಗಬಾರ್ದಾಗಿತ್ತು. ಈ ಕಾಲ ಡ್ರೈವರ್ ಸಿಗೋದು ಎಷ್ಟು ಕಷ್ಟ ಐತಿ.
ಅಲ್ಲ, ಅವನೇನು ತೆಗೆದಕ್ಕೆ ಚಿಂತೆ ಇಲ್ಲ ನಿಮ್ಗೆ, ಆ ಡ್ರೈವರ್ದ ಚಿಂತೆ ಮಾಡಾಕ್ತಿರಲ್ಲ.
ಏನು ತಗೊಂಡು ಹೋಗೋದು ಅಷ್ಟು ಸರಳ ಅಂತ ತಗೊಂಡು ಏನು ನಸೀಬ್ದವ್ರಿಗೆ ಕಷ್ಟ ಆಕೈತದ. ದೊಡ್ಡ ಪುಣ್ಯ ಮಾಡಿರ್ಬೇಕು ಅದಕ್ಕೆ. ಈಗ ನಮ್ಮ ನಸೀಬ್ ನೋಡು ಎಂಥ ಹಾಳಾಗೈತಿ. ನೀನು ಇಲ್ಲೇ ಇದ್ದಿ, ನಾನು ಇಲ್ಲೇ ಇದ್ದೀನಿ.
ಸುಮ್ಮಿರಿ, ಇಷ್ಟು ವರ್ಷ ಆತ್ ನಿಮ್ಮ ಜೋಡಿ ಸಂಸಾರ ಮಾಡಕತ್ತ, ಮನೆ ಕೆಲಸ ಎಲ್ಲ ನಾನ ಮಾಡತ್ತೀನಿ. ಈಗ ಸ್ವಲ್ಪ ಕೈಕಾಲನ್ ಕಸು ಕಡಿಮೆ ಆಗೈತೆ ನಂಗೆ.
ಕೈಕಾಲಾಗಿನ ಕಸು ಕಡಿಮೆ ಆಗಿಲ್ಲ ನಿನಗೆ, ಕೈಕಾಲಾಗಿನ ಕಸು ನಿನ್ನ ಬಾಯಿಗೆ ಬಂದೈತಿ.
ಪುಣ್ಯ ಮಾಡಿರ್ಬೇಕ್ರಿ ನನ್ನ ಅಂತಕ ಪಡಿಬೇಕಾರ. ಚಿಮ್ನಿ ಹಚ್ಚಿ ಹುಡುಕ್ಯಾಡಿದ್ರು ನನ್ನ ಅಂತಕ್ ಸಿಗುದಿಲ್ಲ ನಿಂಗೆ.
ಚುಮ್ನಿ ಹಚ್ಚಿ ಹುಡ್ಕೊಂಗಿತ್ತಂದ್ರೆ ನಿನ್ನಂತಕಿನ ಯಾಕೆ ಹುಡ್ಕಾಡಕ್ ಹೋಗ್ಲಿ? ನಿನ್ನಂತಕಿನ ಹುಡ್ಕಾಡಂಗಿಲ್ಲ ನಾವು, ಬೇರೆ ಹುಡ್ಕಾಡ್ತೀವಿ ನಾವು. ನಮ್ಗೇನು ಟೇಸ್ಟ್ ಇಲ್ಲನ? ಬಂದ್ಲಿಲ್ಲಿ ಮಗ್ಗಲ ಮನಿ ಹಂಗತ್ತ, ಈ ಮನಿ ಹಿಂಗತ್ತ ಅಂತ ಹೇಳಕ್. ಮೊದ್ಲು ನಮ್ಮ ಮನೆಗೆ ಏನು ಕೆಲಸ ಐತಿ ನೋಡೋಕ ಹೋಗಿ, ಒಂದು ಕಪ್ ಚಾ ಮಾಡ್ಕೊಂಬ ಹೋಗು.
ರೀ, ಅಕಸ್ಮಾತ್ ನಾ ಸತ್ತಂತಂದ್ರ ನೀವ್ ಏನ್ ಮಾಡ್ತೀರಿ?
ಗೊತ್ತಿಲ್ಲ, ನಾನು ಸತ್ತು ಹೋಗ್ತೀನಿ ಅನ್ನಿಸ್ತದ.
ಯಾಕ್ರಿ?
ಮತ್ತೆ ನೀ ಸತ್ತು ಹೋಗ್ತೀನಿ ಅನ್ಲಾಕತ್ತೀಯಲ್ಲ, ಆ ಖುಷಿ ಒಳಗೆ ಹಾಟ್ ಆದ್ರ?
ಬಿಡಿಯಕ್ಕೆ ಏನೊಂದ್ ಮಾಡೋಣ ಅಣ್ಣ, ಒಂದ್ ಬಾಳೆಹಣ್ಣು ಕೊಡಿ.
ಏ, 1 ರೂಪಾಯಿಗೆಲ್ಲ ಬರಲ್ಲ ಕಣವ.
ಏ, ಹಿಂಗ್ ಜೋರಾಗಿ ಎಳೀರಿ ಅಣ್ಣ, ಬರುತ್ತೆ.
ಹೋ, ಕರಿ ಕರಿ ಮುಸುಳಿಗೆ ಕರಿ ಕರಿ ಚಶ್ಮಾ.
ಹಲೋ, ಮ್ಯಾರೇಜ್ ಬ್ರೋಕರ್ ಮಾತಾಡೋದ್ರಿ?
ಹಾ, ಹೇಳ್ರಿ.
ನಮ್ ಹುಡುಗಿಗ ಒಂದ್ ವರ ಬೇಕಿತ್ರಿ. ಹುಡುಗ ಒಟ್ಟ ಕುಡಿಬಾರ್ದ್ರಿ, ನಾನ್ ವೆಜ್ ಒಟ್ಟ ತಿನ್ಬಾರ್ದ್ರಿ, ಒಟ್ಟ ಕೆಟ್ಟ ಕೆಲಸ ಮಾಡ್ಬಾರ್ದ್ರಿ.
ಅಂತ ಹುಡುಗ ನಿಮಗ ICUನ್ಯಾಗ, ಎಮರ್ಜೆನ್ಸಿ ವಾರ್ಡ್ನ್ಯಾಗ ಸಿಗುದ್ರಿ.